ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವರೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಗೆ ಒಳ್ಳೆಯದಾಗಲಿ. ಇವರೇ ಶ್ರೀ ಮಹಾಲಕ್ಷ್ಮಿ ಅಷ್ಟೈಶ್ವರ್ಯ ಮಾತೆ ಧಾನ್ಯಲಕ್ಷ್ಮಿ ಕೋಪ ಮಾಡಿಕೊಂಡ್ರೆ ಅಥವಾ ಆಕೆ ಕೋಪಕ್ಕೆ ಗುರಿಯಾದರೆ ಏನಾಗ್ಬೋದು? ಮಹಾಲಕ್ಷ್ಮಿ ಕೋಪ ಮಾಡಿಕೊಂಡ್ರೆ ಏನಾಗ್ಬೋದು? ಅದಕ್ಕೆ ಇವತ್ತು ನಾನು ನಿಮಗೆ ಒಂದು ಕಥೆಯನ್ನು ನಿದರ್ಶನವಾಗಿ ಕೊಟ್ಟು ನಿಮಗೆ ನಾನು ಕಥೆಯನ್ನು ನಿದರ್ಶನವಾಗಿ ಕೊಡ್ತೀನಿ. ಈ ಕಥೆಯಲ್ಲಿ ಶ್ರೀ ಸೀತಾರಾಮ ಅಂದರೆ ರಾಮ, ಭರತ, ಶತ್ರುಘ್ನ ಇದ್ದಾರಲ್ಲ, ಲಕ್ಷ್ಮಣದೇವ, ಅವರ ಪಿತಾಜಿ ದಶರಥ ಮಹಾರಾಜನ ಕಥೆಯನ್ನು ಒಂದು ಉದಾಹರಣೆ ಕೊಡ್ತೀನಿ. ದಶರಥ ಮಹಾರಾಜನ ಮೇಲೆ ಮಹಾಲಕ್ಷ್ಮಿ ಕೋಪ ಮಾಡ್ಕೊಳ್ತಾಳೆ. ಅದರಿಂದ ದಶರಥ ಮಹಾರಾಜನಿಗೆ ಯಾವ ರೀತಿ ಕಷ್ಟಗಳು ಬರುತ್ತೆ ಅನ್ನೋದನ್ನು ನೋಡೋಣ. ಯಾಕೆ ಕೋಪ ಮಾಡ್ಕೊಳ್ತಾಳೆ ಅನ್ನೋದನ್ನು ನೋಡೋಣ. ಮಹಾಲಕ್ಷ್ಮಿಗೆ ಕೋಪ ಬಂದರೆ ಏನಾಗುತ್ತೆ ನೋಡೋಣ. ಇವರೇ ದಶರಥ ಮಹಾರಾಜನ ಬಗ್ಗೆ ಯಾರು ಗೊತ್ತಿಲ್ಲ ಹೇಳಿ? ಹಿಂದೂಗಳಿಗೆ ಅಷ್ಟೇ ಅಲ್ಲ, ಮುಸ್ಲಿಮ್ರಿಗೂ ಗೊತ್ತು. ಇಂಡಿಯಾನಲ್ಲಿ, ಭಾರತದಲ್ಲಿ ಅಥವಾ ಬೇರೆ ದೇಶಗಳಲ್ಲಿ ಶ್ರೀರಾಮಚಂದ್ರ ಪ್ರಭುವನ್ನು ಆರಾಧಿಸ್ತಾರೆ. ಅವರ ತಂದೆ ಪಿತಾಮಹರು ದಶರಥ ಮಹಾರಾಜ್, ಕೌಸಲ್ಯ, ಸುಮಿತ್ರ, ಕೈಕೆ ಅಲ್ವಾ? ಓಕೆನಾ? ಭರತ, ಶತ್ರುಘ್ನ, ಲಕ್ಷ್ಮಣದೇವ, ಶ್ರೀರಾಮಚಂದ್ರ ಪ್ರಭು ಇವರು ಮಕ್ಕಳು. ಇದೆಲ್ಲ ನಿಮ್ಗೆ ಗೊತ್ತಿದೆ, ಇನ್ನೇನು ನಾಳೆ ಹೇಳೋಷ್ಟಿಲ್ಲ. ಆದರೆ ಮೊದಲು ಪ್ರಾರಂಭದಲ್ಲಿ ಹೊಸ್ದಾಗಿ ಮದುವೆ ಆಗಿರ್ತಾರೆ ಯಾರು? ದಶರಥ ಮಹಾರಾಜು ಈ ಕೈಕೆಯನ್ನು ಮದುವೆ ಆಗಿರ್ತಾರೆ. ಆ ಟೈಮಲ್ಲಿ ಒಂದು ಘಟನೆ ನಡೆಯುತ್ತೆ. ದಶರಥ ಮಹಾರಾಜ್ ತುಂಬ ಒಳ್ಳೆಯವರು, ಒಳ್ಳೆ ರಾಜ್ಯಭಾರ ಮಾಡೋಂಥವ್ರು ವ್ಯಕ್ತಿ, ವೀರರು ಶೂರರು ಕೂಡ, ಗೊತ್ತಾಯ್ತಾ? ಇಲ್ಲಿ ಒಂದು ಯುದ್ಧ ಸ್ಟಾರ್ಟ್ ಆಗುತ್ತೆ. ದೇವತೆಗಳಿಗೂ ದೈತ್ಯರಿಗೂ ಒಂದು ಯುದ್ಧ ಸ್ಟಾರ್ಟ್ ಆಗುತ್ತೆ. ಯುದ್ಧ. ಆ ಯುದ್ಧಕ್ಕೆ ಕಾರಣ ಏನು? ಆ ಯುದ್ಧ ಯಾಕೆ ಸ್ಟಾರ್ಟ್ ಆಯಿತು ಅನ್ನೋದು ತಿಳ್ಕೊಳ್ಳೋದಕ್ಕೆ ಮೊದಲು ಅದಕ್ಕೆ ಬೇಕಾದರೆ ಇನ್ನೊಂದು ಪಾರ್ಟ್ ಮಾಡ್ತೀನಿ ಅಥವಾ ನೆಕ್ಸ್ಟ್ ನೋಡೋಣ. ಈಗ ಒಟ್ಟಿನಲ್ಲಿ ದೈತ್ಯರಿಗೂ ಅಂದರೆ ದೈತ್ಯ ಕುಲ ಅಂದರೆ ರಾಕ್ಷಸ ಕುಲ ಅಂತೀವಿ, ಅಥವಾ ಬೇರೆ ಇನ್ನೂ ಬೇರೆ ಬೇರೆ ಅವ್ರಿಗೂ ದೇವತೆಗಳಿಗೂ ಆಗಾಗ ಯುದ್ಧ ನಡೀತಾ ಇರ್ತದೆ.
ಅಂಥ ಸಮಯದಲ್ಲಿ ಒಂದು ಸಾರಿ ಯುದ್ಧ ನಡೆಯುವಾಗ ಇಂದ್ರಾದಿ ದೇವತೆಗಳು ದಶರಥನನ್ನು ಸಹಾಯಕ್ಕೆ ಕೇಳ್ತಾರೆ. ದಶರಥನ ಬಳಿ ಸಹಾಯ ಕೇಳ್ತಾರೆ, ಯುದ್ಧದಲ್ಲಿ ನಮಗೆ ಸಹಾಯ ಮಾಡು ಅಂತ. ಬರೀ ದೇವತೆಗಳು ದೈತ್ರು ಯುದ್ಧ ಮಾಡೋದಲ್ಲ, ಮನುಷ್ಯರು ಭೂಲೋಕದಲ್ಲಿರೋರು ಭಾಗಿಯಾಗ್ತಿದ್ರು ಅವ್ರ ಜೊತೆ. ಭೂಲೋಕದಲ್ಲಿರೋ ಕೆಟ್ಟವರೆಲ್ಲ ದೈತರ ಕಡೆ, ಒಳ್ಳೆಯವರೆಲ್ಲ ದೇವತೆಗಳ ಕಡೆ ಸೇರ್ಕೊಳ್ತಾಯಿದ್ರು ಈ ರಾಜರುಗಳು. ಗೊತ್ತಾಯ್ತಲ್ಲ? ಇವಾಗೂ ಹಂಗೆ ಅಲ್ವಾ? ಇವಾಗೂ ಹಂಗೆ ಅಲ್ವಾ? ದಶರಥ ಏನು ಮಾಡ್ತಾನೆ, ದಶರಥನನ್ನು ಇಂದ್ರಾದಿ ದೇವತೆಗಳು ದಶರಥನನ್ನು ತಮ್ಮ ಸಹಾಯಕ್ಕೆ ಕೇಳ್ಕೊಳ್ತಾರೆ ದಶರಥನ ಹತ್ತಿರ. ದಶರಥ ಒಪ್ಕೊಳ್ತಾನೆ, ಆಯಿತು ನಾನು ನಿಮಗೆ ಸಹಾಯ ಮಾಡ್ತೀನಿ, ನಮ್ಮ ಸೈನ್ಯ ಎಲ್ಲ ಕರ್ಕೊಂಡು ಬರ್ತೀನಿ, ದೇವತೆಗಳ ಮೇಲೆ ದಾಳಿ ಮಾಡೋಣ ಅಂತ ಹೇಳ್ಬಿಟ್ಟು ದಶರಥ ಮಹಾರಾಜ ಹೇಳ್ತಾನೆ. ಅದೇ ಪ್ರಕಾರ ತನ್ನ ಸೈನ್ಯನ ಕರ್ಕೊಂಡು ಜೊತೆಯಲ್ಲಿ ಕೈಕನ ಕರ್ಕೊಂಡು ಹೋಗ್ತಾನೆ. ಕೈಕೆ ಇದ್ದಾರಲ್ಲಪ್ಪ, ಕೈಕೆ ಭರತ ಶತ್ರುಘ್ನ ಇದ್ದಾರಲ್ಲ ಅವ್ರ ಅಮ್ಮ ಗೊತ್ತಲ್ಲ, ಕೈಕೆಯಿಂದಲೇ ರಾಮ ಇದಕ್ಕೆ ಹೋಗಿದ್ದು ಕಾಡಿಗೆ. ಈ ಕಥೆ ಎಲ್ಲ ನಿಮ್ಗೆ ಗೊತ್ತು. ಕೈಕೆ ಇಂದಲೇ ಶ್ರೀರಾಮಚಂದ್ರ ಪ್ರಭು ಕಾಡಿಗೆ ಹೋಗಿದ್ದು ಅಂತ ನಿಮ್ಗೆ ಗೊತ್ತಿದೆ. ಈ ಕೈಕನ ಜೊತೆನಲ್ಲಿ ಕರ್ಕೊಂಡು ಹೋಗ್ತಾನೆ ಯಾರು? ದಶರಥ. ಯುದ್ಧನೂ ಶುರುವಾಗುತ್ತೆ. ಯುದ್ಧದಲ್ಲಿ ದೈತ್ಯರು ಸೋತೋಗ್ತಾರೆ. ಯುದ್ಧದಲ್ಲಿ ಕೈಕೆ ದಶರಥನಿಗೊಂದು ಸಹಾಯ ಮಾಡ್ತಾಳೆ. ಏನಪ್ಪ ಅಂದರೆ, ಯುದ್ಧ ನಡೆಯುವಾಗ ಈ ರಥದ್ದು ಚಕ್ರ ಇರುತ್ತಲ್ಲ, ರಥದ ಚಕ್ರ ಈ ಕಡೆ ಒಂದು ಚಕ್ರ ಆಚೆ ಬರಬಾರ್ದಂತ ಒಂದು ರಾಡ್ ಇಟ್ಟಿರ್ತಾರೆ, ರಾಡು. ಆ ರಾಡ್ ಕೆಳಗಡೆ ಬಿದ್ದೋಗ್ಬಿಡುತ್ತೆ ಯುದ್ಧ ನಡೆಯುವಾಗ, ಅಥವಾ ಬೇರೆ ಏನೋ ಒಂದಲ್ಲಿ ಆ ಟೈಮಲ್ಲೇ ನಡೆದಿರುತ್ತೆ, ಇದು ಅಷ್ಟು ನನಗೆ ಅಲ್ಲಿ ಗೊತ್ತಿಲ್ಲ. ಆಗ ಕೈಕೆ ಏನು ಮಾಡ್ತಾಳೆ, ಆ ರಾಡೆಲ್ಲ ಬಿದ್ದಾಗ ಹೋಗುತ್ತಲ್ಲ, ಈಕೆ ಬೆರಳಿರುತ್ತಲ್ಲ, ಆ ಬೆರಳನ್ನು ಅದರಲ್ಲಿ ಇಟ್ಬಿಟ್ಟಿರ್ತಾಳೆ ಒಂದು ಕತೆ ಪ್ರಕಾರ. ಆಮೇಲೆ ರಥ ಆರಾಮಾಗೋಗಿರುತ್ತೆ, ಅವರು ಗೆಲುವು ಸಾಧಿಸಲಿಕ್ಕೆ ಅನುಕೂಲ ಆಗುತ್ತೆ. ಇದು ಒಂದು ಸಹಾಯ ಆ ರೀತಿ ಇರ್ಬೋದು. ಅಥವಾ ಇನ್ನೊಂದು ರೀತಿಯೂ ಇದೆ, ದಶರಥನಿಗೆ ಎಲ್ಲ ರೀತಿಯಲ್ಲೂ ಸಾರಥಿಯಾಗಿ ಕುದುರೆಗಳು ಓಡಿಸಿ ಕೈಕೆ ದಶರಥನ ಯುದ್ಧ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾಳೆ. ಇದು ಒಂದು ರೀತಿಯಲ್ಲಿ. ಒಟ್ಟಿನಲ್ಲಿ ಯುದ್ಧ ಮಾಡೋವಾಗೆಲ್ಲ ಏನೆಲ್ಲ ಸಹಾಯ ಮಾಡ್ಬೋದು ಆ ರೀತಿ ಸಹಾಯ ಮಾಡಿರ್ತಾಳೆ ಯಾರು? ಕೈಕೆ. ಆಕೆ ಏನು ಕಡಿಮೆ ಅಲ್ಲ, ತುಂಬ ವೀರಳು ಶೂರಳು ರಾಜ್ಕುಮಾರಿ, ಗೊತ್ತಾಯ್ತಲ್ಲ. ಅಷ್ಟೇ ಅಲ್ಲ, ಆಕೆ ಸುಂದರಿ ಕೂಡ. ದಶರಥನಿಗೆ ಆಕೆ ಅಂದರೆ ಸ್ವಲ್ಪ ಇಷ್ಟ ಜಾಸ್ತಿನೇ ಇತ್ತು. ಸಹಾಯ ಮಾಡಿದ್ದಕ್ಕೆ ದಶರಥ ಆಕೆಗೆ ವರ ಕೇಳು, ಏನಾದರೂ ವರ ಬೇಕಾದರೆ ಕೇಳು, ನಾನು ಕೊಡ್ತೀನಿ ಅಂತ ಹೇಳಿರ್ತಾನೆ. ಯಾಕಂದರೆ ಯುದ್ಧದಲ್ಲಿ ಗೆದ್ದಿರ್ತಾರೆ. ದಶರಥ ತನ್ನ ಪ್ರೀತಿಯ ಮಡದಿಗೆ ಹೇಳಿರ್ತಾನೆ, ಏನು ಬೇಕೋ ಕೇಳು ಅಂತ. ಆಗ ಆಕೆ ಹೇಳ್ತಾಳೆ, ಸಮಯ ಬಂದಾಗ ನಾನು ಕೇಳ್ತೀನಿ ಅಂತ ಹೇಳಿರ್ತಾಳೆ.
ಆಮೇಲೆ ಸಮಯ ಬರುತ್ತೆ, ಯಾವಾಗ ಮಕ್ಕಳೆಲ್ಲ ದೊಡ್ಡವರಾದಮೇಲೆ ಪಟ್ಟಾಭಿಷೇಕ ಆಗೋ ಟೈಮಲ್ಲೇ ರಾಮನನ್ನು ಕಾಡಿಗೆ ಕಳಿಸ್ಬೇಕು ಒಂದು ವಾರ, ನನ್ನ ಮಕ್ಕಳಿಗೆ ಪಟ್ಟ ಕಟ್ಟಬೇಕು ಎರಡನೇ ವಾರ, ಇನ್ನೂ ಒಂದು ವಾರ ಏನೋ ಕೇಳ್ಕೊಂಡಿರ್ತಾಳೆ ಬಿಡ್ರಿ. ಇದೆಲ್ಲ ನಿಮ್ಗೆ ಗೊತ್ತಿರೋ ವಿಚಾರ. ಈಗ ಅರ್ಥ ಆಯ್ತಾ? ಇದು ಕಥೆಯೇನೋ ಹಂಗಿದೆ ಬಿಡ್ರಿ. ಮಹಾಲಕ್ಷ್ಮಿ ಯಾಕೆ ಕೋಪ ಮಾಡ್ಕೋಬೇಕು ದಶರಥನಿಗೆ ಅನ್ನೋದಿಲ್ಲಿ ಟಾಪಿಕ್ ಇರೋದು ಅಲ್ವಾ? ಮಹಾಲಕ್ಷ್ಮಿ ಯಾಕೆ ದಶರಥನ ಮೇಲೆ ಕೋಪ ಮಾಡ್ಕೋಬೇಕಂತ ಹೇಳ್ತೇನೆ. ಈಗ ಯುದ್ಧದಲ್ಲಿ ಗೆಲ್ತಾರೆ ದಶರಥ, ಕೈಕೆಲ್ಲ ಮನೆಗೆ ಬರ್ತಾರೆ, ಅವ್ರವ್ರ ಮನೆಗಳಿಗೆ ಅವ್ರು ಹೋಗ್ತಾರೆ. ಈಗ ಯುದ್ಧದಲ್ಲಿ ಗೆದ್ಮೇಲೆ ಈಗ ರಾಜ್ಯಭಾರ ಅಲ್ಲ ಇಂದ್ರಲೋಕದಲ್ಲಿ ದೇವೇಂದ್ರನ ಅಲ್ಲಿ ಶಚಿದೇವಿ ದೇವೇಂದ್ರರ ಅಮರಾವತಿ ಇಂದ್ರ ಪ್ರಸ್ಥ ಇಂದ್ರಲೋಕಕ್ಕೆ ಅವರು ರಾಜ ಆಗಿರ್ತಾರೆ, ಆರಾಮಾಗಿದ್ದಾರೆ. ಈಗ ದೇವತೆಗಳು ದೈತ್ಯರು ಸೋತೋದ್ರು, ರಾಕ್ಷಸರು ಸೋತೋಗ್ಬಿಟ್ಟಿದ್ದಾರೆ. ಯಾರು ಯುದ್ಧದಲ್ಲಿ ಯಾರು ಭಾಗವಹಿಸಿದ್ರು ದೇವತೆಗಳ ಕಡೆ, ಇಂದ್ರಾದಿ ದೇವತೆಗಳ ಕಡೆ, ಯಾರ್ಯಾರು ಭೂಲೋಕದಲ್ಲಿರೋ ರಾಜರುಗಳು ಅಥವಾ ಇತರೆ ಲೋಕಗಳಲ್ಲಿರೋ ರಾಜರುಗಳು ಯಾರ್ಯಾರು ಭಾಗವಹಿಸಿದ್ರು ದೇವತೆಗಳ ಕಡೆ, ಅವ್ರಿಗೆಲ್ಲ ಆಹ್ವಾನ ಕೊಟ್ಟಿರ್ತಾರೆ. ಒಂದು ಪಾರ್ಟಿಗೆ ಆಹ್ವಾನ ಕೊಡಲೇಬೇಕಲ್ಲ, ಕೊಟ್ಟಿರ್ತಾರೆ. ಸರಿ, ಈ ಕಡೆ ಕೈಕೆ ದಶರಥ ಇವರು ರೆಡಿಯಾಗಿ ಪಾರ್ಟಿಗೆ ಹೊರಡಲಿಕ್ಕೆ ಬರ್ತಾರೆ. ಎಲ್ಲ ರೆಡಿಯಾಗಿ ಬಂದುಬಿಟ್ಟಿರ್ತಾರೆ. ಈ ಕಡೆ ಕೈಕೆ ತುಂಬ ಡೆಕೋರೇಟ್ ಮಾಡಿ ಬಂದಿರ್ತಾಳೆ. ಯಾಕಂದರೆ ಯುದ್ಧದಲ್ಲಿ ಆಕೆ ದಶರಥನಿಗೆ ಸಹಾಯ ಮಾಡಿದಾಳೆ. ಈಗ ದೇವಲೋಕದಿಂದ ಆಹ್ವಾನ ಬಂದಿದೆ, ಅಲ್ಲಿ ಎಂತೆಂಥ ಎಂಥವರೋ ಬರ್ತಾರೆ, ಒಳ್ಳೆ ಒಳ್ಳೆ ಮೇಕಪ್ ಮಾಡಿಕೊಂಡು ಡೆಕೋರೇಟ್ ಮಾಡ್ಕೊಂಡು ಬರ್ತಾರೆ. ಮೊದಲೇ ಹೆಣ್ಮಗಳು, ರಾಣಿ ಬೇರೆ, ದಶರಥನ ಪ್ರಿಯ ಪತ್ನಿ, ಚೆನ್ನಾಗಿ ಡೆಕೋರೇಟ್ ಮಾಡ್ಕೊಂಡು ಬರ್ತಾಳೆ. ದಶರಥನೂ ಖುಷಿಯಾಗಿ ಬರ್ತಾನೆ. ಅವ್ರ ಜೊತೆಗೆ ಇನ್ನೊಂದಷ್ಟು ಜನ ಆಳುಗಳು ಇರ್ತಾರಲ್ಲಪ್ಪ, ಕೈಗೊಂದು ಆಳು ಕಾಲ್ಗೊಂದು ಆಳು ಅಂತ, ಹೆಣ್ಮಕ್ಳು ಗಂಡು ಮಕ್ಕಳೆಲ್ಲ ಅವರ ಅರಮನೆಯಲ್ಲಿರೋರು ಸೇವಕರು ಅವ್ರ ಜೊತೆ ಬರ್ತಾರೆ. ಹಾಗೆ ಕೆಲವು ಮೇನ್ ಮೇನ್ ಪಾರ್ಟಿಗಳು, ಇವ್ರದ್ದು ಒಂದೊಂದು ಸೈನ್ಯನೇ ಹೊರಡುತ್ತೆ ಅಂತ ಇಟ್ಕೊಳ್ಳಿ. ಏನಕ್ಕೆ ಅಲ್ಲಿ ಮೋಜು ಮಸ್ತಿ ಇರುತ್ತೆ. ಮೋಜು ಮಸ್ತಿ ಅನ್ನೋದಕ್ಕಿಂತ ಒಂದು ಸಂಭ್ರಮ, ವಿಜೃಂಭಣೆಯಿಂದ ವಿಜಯೋತ್ಸವ ಆಚರಿಸ್ತಾರೆ ಅವರು. ವಿಜಯೋತ್ಸವ ಆಚರಣೆ ಮಾಡ್ತಾರೆ ದೇವಲೋಕದಲ್ಲಿ. ದೇವಲೋಕ ಅಂದರೆ ನಮ್ಮ ಭೂಲೋಕದ ಥರ ಸಣ್ಣದಲ್ಲ. ದೇವಲೋಕ ಅಂದರೆ ಅಲ್ಲಿ ವಜ್ರ ವೈಡೂರ್ಯಗಳಿಂದ ಕಟ್ಟಿರ್ತಕ್ಕಂಥ ಮನೆಗಳಿರುತ್ತೆ, ಬಂಗಾರದಿಂದ ಕಟ್ಟಿರ್ತಕ್ಕಂಥ ಮನೆಗಳು, ರೋಡುಗಳು ಎಲ್ಲ ಹಂಗೇನೆ ಅಲ್ಲಿ. ಇಲ್ಲಿ ಥರ ಅಲ್ಲ, ಅಲ್ಲಿರೋ ಇದು ಇಲ್ಲಿ 1% ಕೂಡ ಸಿಗೋದು ಕಷ್ಟ ಭೂಲೋಕದಲ್ಲಿ, ಗೊತ್ತಾಯ್ತಲ್ಲ? ಅಷ್ಟೊಂದಿರುತ್ತೆ, ಎಷ್ಟೋ ವಿಶಾಲವಾಗಿರುತ್ತೆ ದೇವಲೋಕ ಅಂದರೆ. ನೀವು ಸಿನಿಮಾಗಳಲ್ಲಿ ಇಷ್ಟಿಷ್ಟೇ ತೋರಿಸ್ತಾರೆ, ಆ ಕಡೆ ಒಂದು 5 ಜನ, ಈ ಕಡೆ ಒಂದು 5 ಜನ, ಸೆಂಟ್ರಲ್ ಇಂದ್ರದೇವ ಕೂತ್ಕೊಂಡಿರ್ತಾನೆ, ಅಷ್ಟೇ ತೋರಿಸ್ತಾರೆ ನಿಮಗೆ.
ಎಷ್ಟೋ ಇರುತ್ತೆ, ಎಷ್ಟೋ ಸಿಟಿಗಳಲ್ಲಿರ್ತವೆ, ನಗರಗಳಿರ್ತವೆ, ಪಟ್ಟಣಗಳು, ಹಳ್ಳಿಗಳೆಲ್ಲ ಅಲ್ಲಿರುತ್ತೆ. ತುಂಬ ದೊಡ್ಡದಾಗಿರುತ್ತೆ ಬಿಡ್ರಿ, ಓಕೆನಾ? ಈಗ ಇವರು ಹೊರಗಡೆ ಬರ್ತಾರೆ, ದಶರಥ ಕೈಕೆ. ಈ ಹಳ್ಳಿ ಅಲ್ಲಿ ಕೆಲವರು ಮಂತ್ರಿಗಳಿರ್ತಾರೆ, ದಶರಥನ ಆಸ್ಥಾನದಲ್ಲಿ ಮಂತ್ರಿಗಳು. ಹಾಗೆ ಕೆಲವು ನಗರದ ಪ್ರಮುಖರು, ಮೇನ್ ಮೇನ್ ಮುಖ್ಯಸ್ಥರು ಇರ್ತಾರಲ್ಲ, ಲೀಡರ್ಸ್ ಅವರು. ಅವ್ರು ಬಂದಿದೆ ದಶರಥ ಮಹಾರಾಜನಿಗೆ ನಮಸ್ಕಾರ ಮಾಡಿ, ಆಮೇಲೆ ಅವರು ಕೈ ಮುಗಿದು ಅಲ್ಲಿ ನಮಸ್ಕಾರ ಮಾಡ್ತಾರೆ. ಆಗ ದಶರಥ ಮಹಾರಾಜ ಏನೋ ಹೇಳ್ತಾರಲ್ಲ, ಟಾಟಾ ಬಾಯ್ ಬಾಯ್ ಹೇಳಬೇಕಲ್ಲ, ಆ ಟೈಮಲ್ಲಿ ಕೆಲವು ಮಂತ್ರಿಗಳು ದಶರಥ ಮಹಾರಾಜನಿಗೆ ಒಂದು ಏನೋ ಮೆತ್ತಗೆ ಹೇಳ್ತಾರೆ, ಕಿವಿನಲ್ಲಿ ಹೇಳೋ ಥರ. ಆಮೇಲೆ ಗೊತ್ತಾಗುತ್ತೆ ಏನು ಹೇಳಿದ್ರು ಅಂತ. ಏನು ಅಂದರೆ, ಏನಿಲ್ಲ ಮಹಾರಾಜ, ನಮ್ಮ ಈ ರಾಜ್ಯದಲ್ಲಿ ಇಷ್ಟೂ ವರ್ಷಗಳ ಕಾಲ ತಲಾತಲಾಂತರದಿಂದ ನಮ್ಮ ರಾಜ್ಯ ಸುಖವಾಗಿದ್ದಾರೆ, ನಮ್ಮ ರಾಜ್ಯದ ಪ್ರಜೆಗಳು ಸಂತೋಷವಾಗಿದ್ದಾರೆ. ಸ್ವರ್ಗ ಹೆಂಗಿದೆಯೋ ಹಂಗೆ ಇದೆ ನಮ್ಮ ರಾಜ್ಯ, ಅಷ್ಟು ಚೆನ್ನಾಗಿದೆ. ಇಲ್ಲಿ ಯಾರೋ ರೋಗಿಗಳೇ ಬಹಳ ಕಡಿಮೆ, ಬಡವರೇ ಇಲ್ಲ, ಯಾರೋ ಒಬ್ಬರೋ ಇಬ್ಬರು, ರೋಗಿಗಳೇ ಇಲ್ಲ, ಯಾರೋ ಒಬ್ಬರೋ ಇಬ್ಬರು, ಎಲ್ಲರೂ ಸುಖವಾಗಿದ್ದೀರಿ, ಯಾರೋ ಒಬ್ಬರೋ ಇಬ್ಬರು ಕಷ್ಟದಲ್ಲಿದ್ದಾರಷ್ಟೇ. ಇಡೀ ನಮ್ಮ ರಾಜ್ಯ ಅಭಿವೃದ್ಧಿಯಿಂದ ಮೇಲ್ಮಟ್ಟದಲ್ಲಿದೆ, ಒಳ್ಳೆಯ ಸ್ತರದಲ್ಲಿದೆ, ಒಳ್ಳೆಯ ಸ್ಥಾನಮಾನ ಪಡೆದಿದೆ. ಅಷ್ಟು ಚೆಂದಾಗಿ ನೀವು ನಮ್ಮನ್ನೆಲ್ಲ ನೋಡ್ಕೊಂಡಿದ್ದೀರಾ. ನಿಮ್ಮ ತಂದೆ ಅವರು ಅವರು ಎಲ್ಲರೂ ಇಡೀ ಏನು ಸೂರ್ಯವಂಶ ಇದೆ, ಇದು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದೆ ಅಂತ ಹೇಳ್ತಾರೆ. ಆದರೆ ಈಗ ಸಂಕ್ರಾಂತಿ ಹಬ್ಬ ಇದೆ, ಸಂಕ್ರಾಂತಿ ಹಬ್ಬ ಇದೆ. ನೀವು ನೋಡಿದ್ರೆ ಇಂದ್ರಲೋಕಕ್ಕೆ ಹೋಗ್ತಾಯಿದ್ದೀರಾ, ಸ್ವರ್ಗಕ್ಕೆ ಹೋಗ್ತಾಯಿದ್ದೀರಾ ನೀವು, ಅಲ್ಲಿ ಪ್ರೋಗ್ರಾಮ್ ಇದೆ ಅಂತ ನೀವು ಹೋಗ್ತಾಯಿದ್ದೀರಾ, ಅಲ್ಲಿ ವಿಜಯೋತ್ಸವ ಇದೆ ಅಂತ ನೀವು ಹೋಗ್ತಾಯಿದ್ದೀರಾ. ಆದರೆ ಇಲ್ಲಿ ನಮಗೆ ಸಂಕ್ರಾಂತಿ ಇದೆ, ಇಲ್ಲಿ ನೀವು ಇರಬೇಕು, ಪ್ರತಿ ವರ್ಷ ನೀವು ಇರ್ತಿದ್ರಿ. ಅದಕ್ಕೆ ನಮ್ಮದು ಏನು ಮಾಡೋದು, ಈಗ ನೀವು ಇಲ್ಲಿ ಇರಬೇಕಲ್ಲ. ಅಲ್ಲಿ ಬಿಡ್ರಿ, ಯಾರೋ ಅಲ್ಲಿ ಎಲ್ಲ ರಾಜರುಗಳು ಬರ್ತಾರೆ, ಅವರು ಇವರು ಬರ್ತಾರೆ, ಅವ್ರು ಆಚರಣೆ ಮಾಡ್ಕೊಳ್ತಾರೆ. ಇಲ್ಲಿ ಎಲ್ಲ ನೋಡಿ ನಮ್ಮ ರಾಜ್ಯದ ಜನತೆ, ರೈತರು, ಅವರು ಇವರೆಲ್ಲ ಒಳ್ಳೆ ಒಳ್ಳೆ ಭತ್ತ, ಒಳ್ಳೆ ಒಳ್ಳೆ ದವಸ ಧಾನ್ಯ ಎಲ್ಲ ಬೆಳೆದಿದ್ದಾರೆ. ಒಳ್ಳೆ ರಾಶಿ ರಾಶಿ ಹಾಕಿ ದನಗಳಿಗೆ ಹಸುಗಳಿಗೆ ಎಲ್ಲ ಹಬ್ಬ ಮಾಡ್ತೀವಿ, ಅವುಗಳಿಗೆಲ್ಲ ಸ್ನಾನ ಮಾಡಿಸಿ ಸಿಂಗಾರ ಮಾಡಿ ಸಂಕ್ರಾಂತಿ ಹಬ್ಬ ಮಾಡ್ತೀವಿ, ನೀವು ಇಲ್ಲಿರಬೇಕು ಅಂತ ಕೇಳ್ತಾರೆ. ಆದರೆ ದಶರಥ ಮಹಾರಾಜ ಇದಕ್ಕೆ ಒಪ್ಪೋದಿಲ್ಲ. ಏನಿಲ್ಲಪ್ಪ, ನಾನು ಅಲ್ಲಿ ಹೋಗಲೇಬೇಕು, ಅಲ್ಲಿ ಒಳ್ಳೆ ಒಳ್ಳೆ ರಾಜರುಗಳೆಲ್ಲ ಬರ್ತಾರೆ, ಯಾವ್ಯಾವ ಲೋಕದಿಂದನೋ ಬೇರೆಯವರೆಲ್ಲ ಬರ್ತಾರೆ, 14 ಲೋಕಗಳು ಅಂತೀವಲ್ಲ, ಅಲ್ಲ ಎಲ್ಲ ಕಡೆಯಿಂದ ರಾಜರುಗಳು ಬರ್ತಾರೆ, ನಾನಿಲ್ಲಿ ಇರೋಕ್ಕಾಗಲ್ಲ, ನೀವು ಮಾಡ್ಕೊಳ್ಳಿ, ಈ ಸಾರಿ ಏನು ಒಂದು ವರ್ಷ ಇಲ್ಲ ಅಂದರೆ ಏನು ನಾನು, ನೀವು ಮಾಡ್ಕೊಳ್ಳಾರ, ನಿಮ್ಮಿಂದ ಆಗಲ್ವಾ, ಮಾಡ್ಕೊಳ್ಳಿ, ನಾನಿಲ್ಲ, ನಾನೇ ಇರ್ಬೇಕಾ ಇಲ್ಲಿ ಅಂತ ದಶರಥ ಮಹಾರಾಜ ಹೇಳ್ತಾರೆ. ದಶರಥ ಮಹಾರಾಜ ಎಷ್ಟು ಆ ರೀತಿ ಹೇಳ್ತಾರೆ, ಇವರು ಮಂತ್ರಿಗಳು ಏನೇನೋ ಸಲಹೆ ಕೊಡ್ತಾರೆ, ಇಲ್ಲ ಸ್ವಾಮಿ ಹಂಗೆ ಹೋಗ್ಬಾರ್ದು, ಇಲ್ಲಿ ಮಹಾಲಕ್ಷ್ಮಿ ಶಕ್ತಿ ಮಾತೆ, ಅಷ್ಟೈಶ್ವರ್ಯ ಮಾತೆ, ದಾನಲಕ್ಷ್ಮಿ ಪೂಜೆ ಇದು, ಬಿಟ್ಟು ಹೋಗಬೇಡಿ ಅಂತ ಕೇಳ್ತಾರೆ. ಆದರೆ ದಶರಥ ಯಾರ ಮಾತಿಗೂ ಕೇಳಿಸ್ಕೊಳ್ಳಲ್ಲ, ಬೆಲೆ ಕೊಡಲ್ಲ. ಏ ಏನರಪ್ಪ ಹಂಗೆ ಹೇಳ್ತೀರಾ, ಏನು ನಾನಿಲ್ಲ ಅಂದ್ರೇನು, ನೀವು ಮಾಡ್ಕೊಳ್ಳಾರ ಮಾಡ್ಕೊಳ್ರಿ, ಅಲ್ಲಿ ಮೇನ್ ಮೇನ್ ಪಾರ್ಟಿಗಳು ಬರ್ತಾರೆ, ಮೇನ್ ಮೇನ್ ರಾಜರುಗಳು ಬರ್ತಾರೆ, ಒಳ್ಳೆ ಒಳ್ಳೆ ವ್ಯಕ್ತಿಗಳು ಬರ್ತಾರೆ, ಅಲ್ಲಿಲ್ಲ ಅಂದ್ರೆ ಹಂಗೆ ಅಂತ ಒಂದು ಕಡ ಖಂಡಿತವಾಗಿ ಹೇಳ್ಬಿಡ್ತಾನೆ ದಶರಥ ಮಹಾರಾಜ. ದಶರಥ ಮಹಾರಾಜ ಯಾಕೆ ಹೇಳಿದ್ನೋ ಗೊತ್ತಿಲ್ಲ, ಆತ ಒಳ್ಳೆಯವನೇ, ಯಾಕೆ ಹೇಳಿದ್ನೋ ಗೊತ್ತಿಲ್ಲ. ಒಂದು ಯುದ್ಧದಲ್ಲಿ ಹೋರಾಟ ಮಾಡಿ ಗೆದ್ದಿದ್ದೀವಿ, ಅಲ್ಲಿ ನಮಗೊಂದು ಒಳ್ಳೆ ಸ್ಥಾನಮಾನ ಸಿಗ್ತದೆ ಅಂತಲೋ ಏನೋ. ಎರಡನೇದು ಕೈಕೆ ಬೇರೆ ಎಲ್ಲ ರೆಡಿಯಾಗಿ ಬಂದಿದ್ದಾಳೆ, ಕೈಕೆ ಮೇಲೆ ಪ್ರೀತಿ ಜಾಸ್ತಿ ದಶರಥನಿಗೆ, ಅದಕ್ಕೆ ಏನೋ ಗೊತ್ತಿಲ್ಲ. ಇನ್ನು ಆಗಲ್ಲ ಇಲ್ಲಿ ಹೋಗೋದು ಬೇಡ ಅಂದ್ಬಿಟ್ರೆ ಕೈಕೆಯಲ್ಲಿ ಕೋಪ ಮಾಡ್ಕೊಳ್ತಾಳೆ ಅಂತ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವ್ರಿಗೆ ರೈತರಿಗೆ, ಮಂತ್ರಿಗಳಿಗೆ, ಇವ್ರ ಮಾತಿಗೆ ಏನು ಕಿಂಚಿತ್ತು ಬೆಲೆ ಇಲ್ಲದೆ ದಶರಥ ಕೈಕನ್ನು ಕರ್ಕೊಂಡು ತನ್ನ ಪರಿವಾರನ ಕರ್ಕೊಂಡು ಹೊರಟೋಗ್ತಾನೆ ಸ್ವರ್ಗಕ್ಕೆ. ಇಲ್ಲಿ ಇವರು ಇವ್ರ ಪಾಡಿಗೆ ಇವ್ರೇನೋ ಹಬ್ಬ ಮಾಡ್ಕೊಳ್ತಾರೆ ಅಂತ ಇಟ್ಕೊಳ್ಳಿ. ಆದರೆ ಸ್ವರ್ಗ ಅಂದ್ರೆ ಏನು, ಅಲ್ಲಿ ವಿಜಯೋತ್ಸವ ನಡೆಯುತ್ತೆ, ಸುರಪಾನ ಅಂದರೆ ರಾಮರಸ ಅಂತಾರೆ, ಅದೆಲ್ಲ ಕುಡಿತಾರೆ, ತಿಂತಾರೆ, ಆರಾಮಾಗಿ ಮೋಜು ಮಸ್ತಿ ಇರುತ್ತಲ್ಲಿ. ಸ್ವರ್ಗ ಅಂದರೆ ತುಂಬ ದೊಡ್ಡ ದೊಡ್ಡ ಸಿಟಿಗಳಿರ್ತವೆ, ಹಳ್ಳಿಗಳಿರ್ತವೆ, ಒಳ್ಳೆ ಒಳ್ಳೆ ಪ್ಲೇಸಸ್ ಇರ್ತವೆ. ಅವೆಲ್ಲ ನೋಡ್ಕೊಂಡು ಕಾಲ ಕಳೆದು 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ, 10 ವರ್ಷ ಕಳೆದೋಗ್ಬಿಡುತ್ತೆ. ಅಲ್ಲಿ ತುಂಬ ಇರುತ್ತೆ ನೋಡೋದು. ಎಲ್ಲ ಆದಮೇಲೆ ಬರ್ತಾರೆ. ಅವ್ರು ಬಂದಮೇಲೆ ಭೂಲೋಕಕ್ಕೆ ಬರ್ತಾರೆ. ಅವ್ರಿಗೆ ಒಂಥರ ಆಗುತ್ತೆ ಭೂಲೋಕಕ್ಕೆ ಬಂದು ದಶರಥನ ಈ ಒಂದು ಅಯೋಧ್ಯೆಗೆ ಬಂದ ತಕ್ಷಣ. ಯಾಕೆ ಅಂದರೆ ಇಲ್ಲಿ ಎಲ್ಲಿ ನೋಡಿದ್ರೂ ಬರೀ ಗಲೀಜು, ಎಲ್ಲಂದ್ರೆ ಅಲ್ಲಿ ಮೂಳೆಗಳು ಬಿದ್ದಿದ್ದಾವೆ, ಎಲ್ಲಂದ್ರೆ ಅಲ್ಲಿ ಚರಂಡಿಗಳೆಲ್ಲ ಕೊಳ್ತೋಗಿರೋ ವಾಸನೆ, ಎಲ್ಲಂದ್ರಲ್ಲಿ ಏನೇನೋ ಗಲೀಜು, ಬರೀ ಮನೆಗಳಿಗೆ ಒಂದು ಮನೆಗೊಂದು ಪೇಂಟಿಂಗ್ ಇಲ್ಲ, ಒಂದು ಪೇಂಟಿಂಗ್ ಇಲ್ಲ, ಎಲ್ಲ ಪಾಳು ಬಿದ್ದಿರೋ ಮನೆಗಳು, ರಸ್ತೆಗಳೆಲ್ಲ ಗುಂಡಿಗಳು ಬಿದ್ದಿದ್ದಾವೆ, ಹಳ್ಳಗಳು ಕೊಳ್ಳಗಳು, ಎಲ್ಲಂದ್ರಲ್ಲಿ ಏನೇನೋ ಇದೆ. ಆ ರಥ ಬರೋಕ್ಕೂ ಆಗಲ್ಲ ಇವರು, ಆ ಥರ ಇದೆ ಪರಿಸ್ಥಿತಿ. ವಾಸನೆ ವಾಸನೆ ವಾಸನೆ, ಕಸ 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 ಎಲ್ಲದರಲ್ಲಿ. ಒಳ್ಳೆ ನರಕಕ್ಕೆ, ಯಾವುದೋ ಒಂದು ನರಕಕ್ಕೆ ಬಂದಂಗೆ ಆಯ್ತು ಇದು, ನರಕನ ಭೂಮಿನ ಅಂತ ಅನ್ಸ್ಬಿಡ್ತು. ಯಾಕಂದರೆ ಮೊದಲು ದಶರಥ ಅವರಪ್ಪ, ಅವ್ರ ತಾತ ಮುತ್ತಾತ ಸೂರ್ಯವಂಶ ಅಷ್ಟು ಚೆನ್ನಾಗಿ ಒಳ್ಳೆ ಸ್ವರ್ಗದ ಥರ ಇಟ್ಕೊಂಡಿತ್ತು ಅಯೋಧ್ಯ ನಗರ, ಈ ಭೂಮಿನ, ದೇಶಗಳನ್ನು. ಆದರೆ ಈಗ ನರಕದ ಥರ ಆಗ್ಬಿಟ್ಟಿದೆ. ಯಾಕೆ ಇರ್ತಾರೆ, ಇದೇನು ನಮ್ಮ ಭೂಲೋಕನ ನರಕನ ಅನ್ನೋ ಥರ ಆಗೋಯ್ತು ಅವ್ರಿಗೆ. ಮೂಗು ಹಿಡ್ಕೊಂಡು ಮೂಗು ಹಿಡ್ಕೊಂಡು ಅವರು ಅರಮನೆ ಒಳಗೆ ಪ್ರವೇಶ ಮಾಡ್ತಾರೆ. ಆಮೇಲೆ ಮಂತ್ರಿಗಳು, ಈ ವಸಿಷ್ಠರು, ಹಾಗೆ ಇನ್ನೂ ಕೆಲವು ಪುರೋಹಿತರು, ಪಂಡಿತರು ಎಲ್ಲ ಅಲ್ಲಿ ಕೂತ್ಕೊಳ್ತಾರೆ ಅರಮನೆಯಲ್ಲಿ. ಅಲ್ಲಿ ಕೂಡ ಏನು ಭಾಳ ಭಯಾನಕವಾಗಿರುತ್ತೆ.
ಯಾರಿಗೆ ನೋಡಲಿ ರೋಗಗಳು, ಬರೀ ಬಡವರು ಎಲ್ಲ ಅರ್ಧೋಗಿರೋ ಬಟ್ಟೆಗಳ ಥರ ಹಾಕ್ಕೊಂಡಿರ್ತಾರೆ, ಬಡಕಲಾಗೇ ಇರ್ತಾರೆ ಎಲ್ಲ, ನನಗಿಂತ ಭಾಳ ಸಣ್ಣ ಆಗೇ ಇರ್ತಾರೆ. ಆ ಥರ ಎಲ್ಲರೂ ಹೊಟ್ಟೆಗೆ ಊಟ ಇಲ್ಲದೆ ರೋಗಗಳಿಂದ ನರಳ್ತಿರ್ತಾರೆ, ಬಡವರಾಗೇ ಇರ್ತಾರೆ, ಬಟ್ಟೆ ಇಲ್ಲದೆ ಊಟ ಇಲ್ಲದೆ. ದಶರಥ ಮಹಾರಾಜನಿಗೆ ಒಂಥರ ಆಕಾಶ ಭೂಮಿ ಒಂದಾದಂಗೆ ಆಗ್ಬಿಡುತ್ತೆ. ಯಾಕಂದರೆ ಮೊದಲೇ ಸ್ವರ್ಗದಲ್ಲಿ ಅಲ್ಲಿ ಒಳ್ಳೆ ಒಳ್ಳೆ ಪ್ಲೇಸ್ಗಳು ನೋಡಿ ಬಂದಿರೋದು. ಅಟ್ಲೀಸ್ಟ್ ಈ ಭೂಮಿ ಮೊದಲಿದ್ದಂಗಾದರೂ ಇದ್ದಿದ್ದರೆ ಏನೋ ನಮ್ಮ ಭೂಮಿ ಅಂದ್ಕೊಂಡು ನಮ್ಮ ರಾಜ್ಯ ಅಂದ್ಕೊಂಡು ಸುಮ್ಮನೆ ಇರೋರು, ಸಮಾಧಾನ ಪಟ್ಕೊಂಡು ನಮ್ಮ ಹೇಗ್ತಿಷ್ಟೇ ಅಂತ. ಈಗ ಏನು ನೋಡಿದ್ರೆ ಇಷ್ಟು ಭಯಾನಕವಾಗಿದೆ ಅಂದರೆ ಏನು ಹೇಳ್ಬೇಕು ಹೇಳ್ರಿ. ಆವಾಗ ದಶರಥ ಮಹಾರಾಜ್ ಕೇಳ್ತಾರೆ, ಏನಾಯಿತು ಅಂತ. ಆವಾಗ ಹೇಳ್ತಾರೆ ಮಂತ್ರಿಗಳು, ದಶರಥ ಮಹಾರಾಜ, ನಾವು ಹೋಗಬೇಡ ನೀವು ಹೋಗಬೇಡ ಅಂದರೂ ಹೊರಟ್ಬಿಟ್ರಿ ನೀವು. ಇಲ್ಲಿ ಅವತ್ತು ಸಂಕ್ರಾಂತಿ ಹಬ್ಬ ನಾವೇನೋ ಆಚರಣೆ ಮಾಡಿದ್ವಿ ನಮ್ಮ ಕೈಲಾದ ಮಟ್ಟಿಗೆ, ಆದರೆ ಮಳೆ ಇಲ್ಲ, ನೆಕ್ಸ್ಟು ಮುಂದಿನ ವರ್ಷ ಮಳೆ ಇಲ್ಲ, ಆಮೇಲೆ ವರ್ಷ ಮಳೆ ಇಲ್ಲ, ಆಮೇಲೆ ವರ್ಷ ಮಳೆ ಇಲ್ಲ, ಬರಗಾಲ ಬಂದ್ಬಿಟ್ಟು ಯಾರಿಗೂ ತಿನ್ನೋಕ್ಕೆ ಕುಡಿಯೋಕ್ಕೆ ನೀರು ಕೂಡ ಇಲ್ಲ, ಇನ್ನು ಊಟ ಎಲ್ಲಿ ಸಿಗುತ್ತೆ, ಬಟ್ಟೆ ಎಲ್ಲಿಂದ ಬರುತ್ತೆ, ಮನೆಗಳಿಗೆ ಪೇಂಟ್ ಎಲ್ಲಿಂದ ಹಾಕೋಣ, ರಸ್ತೆಗಳಲ್ಲಿ ರೆಡಿ ಮಾಡಿಸೋಣ, ಇರೋದು ಬರೋದೆಲ್ಲ ಮಾರ್ಕೊಬಿಟ್ಟಿದ್ವಿ, ಎಲ್ಲ ಬೇರೆ ದೇಶದವ್ರಿಗೆ ಮಾರ್ಕೊಬಿಟ್ಟಿದ್ವಿ, ಎಲ್ಲ ಬಡತನ ರೋಗಗಳು ಭಾಳ ಭಯಾನಕವಾಗಿದೆ. ಅದೇ ಮೊದಲು ಹಂಗಿಲ್ಲ, ಮಠಗಳು ಚೆನ್ನಾಗಿತ್ತು, ದೇವಸ್ಥಾನಗಳು ಚೆನ್ನಾಗಿತ್ತು, ಎಲ್ಲ ಸ್ಕೂಲುಗಳು ಚೆನ್ನಾಗಿತ್ತು, ಋಷಿಮುನಿಗಳು ಎಲ್ಲ ಸುಖವಾಗಿದ್ದರು, ಎಲ್ಲ ರೀತಿ. ಈಗ ಎಲ್ಲರಿಗೂ ತಿನ್ನೋಕೆ ಕುಡಿಯೋಕೆ ನೀರಿಲ್ಲ, ರೋಗಗಳು ಬೇರೆ. ಆಚೆ ಕಡೆ ಹೋದರೆ ನಿಮಗೂ ರೋಗ ಬಂದ್ಬಿಡುತ್ತೆ, ಅಂಟ್ಕೊಬಿಡುತ್ತೆ ಅಂತಾರೆ, <laughs> ಏನೇನೋ ಬರಬಾರ್ದು ರೋಗಗಳು. ಆವಾಗ ದಶರಥನಿಗೆ ಅಪೀಲ್ ಆಗುತ್ತೆ, ಸರಿ ಏನು ಮಾಡೋಣ ಹೇಳಿ, ಪರಿಹಾರ ಹೇಳಿ, ಆಗಿದ್ದು ಆಗೋಯ್ತು, ತಪ್ಪಾಯಿತು. ಆವಾಗ ಅವರು ಸಲಹೆ ಕೊಡ್ತಾರೆ, ಮಹಾಲಕ್ಷ್ಮಿಗೆ ಕೋಪ ಬಂದಿದೆ, ಅಷ್ಟೈಶ್ವರ್ಯ ಮಾತಿಗೆ ಕೋಪ ಬಂದಿದೆ, ನೀವು ಅಹಂಕಾರ ಪಟ್ಬಿಟ್ಟಿದ್ದೀರಿ ಅಂತ ಕೋಪ ಬಂದಿದೆ ಅಂತ. ಯಾಕೆ ಕೋಪ ಬಂತು ಮಹಾಲಕ್ಷ್ಮಿಗೆ? ಅವರು ಅಹಂಕಾರ ಪಟ್ಟರು ಅಂತ. ಅಹಂಕಾರ ಯಾಕೆ ಪಟ್ಟರು? ಇದ್ದದಲ್ಲಿ ಗೆದ್ದಿದ್ದೀವಿ, ಆಹ್ವಾನ ಬಂದಿದೆ ಇಂದ್ರಲೋಕದಿದೆ ಅಂತ. ಓ, ಸ್ಟ್ಯಾಂಡರ್ಡ್ ಅಲ್ವಾ, ಒಳ್ಳೆ ಹೆಂಡ್ತಿ ಇದ್ದಾಳೆ, ಪಕ್ಕದಲ್ಲಿ ಒಳ್ಳೆ ಹೆಂಡ್ತಿ ಇದ್ದಾಳೆ, ಇದ್ದದಲ್ಲಿ ಗೆದ್ದಿದ್ದೀವಿ, ಶೂರತನ ವೀರತನ ಇದೆ, ಈಗ ನಾವೇ ಇಲ್ಲಿ ಗ್ರೇಟ್ ಅನ್ನೋ ಥರ. ಇದೆಲ್ಲಿಂದ ಬಂತು ಈ ಥರ ಬುದ್ಧಿ? <laughs> ಅದೇ ಕಲಿಧರ್ಮನ ಪ್ರಭಾವ. ಕಲ್ಕಿ ಅವತಾರ ಆಮೇಲೆ, ಕಲ್ಕಿ ಅವತಾರ ಆಮೇಲೆ ಇದನ್ನು ನಾಶ ಮಾಡೋಕ್ಕೆ ಈಗ ಸದ್ಯಕ್ಕೆ ಕಲಿಧರ್ಮ, ಕಲಿಪುರುಷನ ಮಹಿಮೆ. ಕಲಿಪುರುಷನ ಯಾರ ಮೇಲೆ ಪ್ರಭಾವ ಬೀರ್ತಾನೆ? ರಾಹು. ರಾಹು ಮೇಲೆ ಪ್ರಭಾವ ಬೀರ್ತಾನೆ. ರಾಹು ಏನು ಮಾಡ್ತಾನೆ? ತನ್ನಲ್ಲಿರೋ ಅಹಂಕಾರ ಹೆಚ್ಚಿಸ್ಕೊಳ್ತಾನೆ, ದುರಹಂಕಾರ ಹೆಚ್ಚಿಸ್ಕೊಳ್ತಾನೆ, ತಮೋ ಪ್ರವೃತ್ತಿ ಹೆಚ್ಚಿಸ್ಕೊಳ್ತಾನೆ.
ನಾನು ಅನ್ನೋ ಅಹಂಕಾರ ಹೆಚ್ಚಿಸ್ಕೊಳ್ತಾನೆ ರಾಹು. ಆ ಪ್ರಭಾವ ದಶರಥನ ಮೇಲೆ ಬೀಳುತ್ತೆ, ಅದಕ್ಕೆ ಅವರು ಅಹಂಕಾರ ಅನ್ನೋದು ಬಂದಿರುತ್ತೆ. ಸರಿ, ರಾಹು ಪ್ರಭಾವ ಆದರೆ ಏನಾಗುತ್ತೆ? ನೆಕ್ಸ್ಟ್ ಶನಿ ವಕ್ರಿಸ್ಕೊಳ್ತಾನೆ, ಶನಿ ಬಂದು ಕೂತ್ಕೊಳ್ತಾನೆ. ಯಾವಾಗ ಅಹಂಕಾರ ಬರುತ್ತೆ ಮನುಷ್ಯರಲ್ಲಿ, ರಾಜನಲ್ಲಿ ಬಂತು, ರಾಜನೇ ಮನುಷ್ಯರಿಗೆ ದೊಡ್ಡವನು, ರಾಜಂದೇ ಜವಾಬ್ದಾರಿ ಪ್ರಜೆಗಳದ್ದು. ರಾಜನಿಗೆ ಅಹಂಕಾರ ಬಂತಂದರೆ ರಾಜ್ಯ ಉಳಿಯುತ್ತಾ? ರಾಹು ಕಾಟ ಆಯಿತು. ಯಾವಾಗ ರಾಹು ಅಹಂಕಾರ ಪಟ್ಟ ದಶರಥನ ಮುಖಾಂತರ, ರಾಹುಗೆ ಯಾರ ಮೇಲೆ, ರಾಹುಗೆ ಯಾರಿಂದ ಬಂತು? ಕಲಿಪುರುಷನಿಂದ ಬಂತು. ರಾಹು ಮೇಲೆ ಕಲಿಪುರುಷನ ಪ್ರಭಾವ ಬಿತ್ತು. ರಾಹುದು ದಶರಥನ ಮೇಲೆ ಬಿತ್ತು. ದಶರಥನ ಮೇಲೆ ಬಿದ್ದರೆ ಏನಾಗುತ್ತೆ? ದಶರಥ ಅಹಂಕಾರ ಪಟ್ಟ. ದಶರಥ ಅಹಂಕಾರ ಪಟ್ಟರೆ ಏನಾಗುತ್ತೆ? ಶನೇಶ್ವರ ಸುಮ್ಮನೆ ಇರ್ತಾನ, ಕೂತ್ಕೊಳ್ತಾನೆ ಹೆಗಲ ಮೇಲೆ. ಇಡೀ ರಾಜ್ಯ ಬಡತನಕ್ಕೆ ಒಳಗಾಯಿತು, ದಾರಿದ್ರ್ಯಕ್ಕೆ ಒಳಗಾಯಿತು. ದಾರಿದ್ರ್ಯ ಹೆಂಗೆ ಬಂತು? ಶನೇಶ್ವರ ಯಾವಾಗ ದಶರಥನ ಭುಜದ ಮೇಲೆ ಕೂತ್ಕೊಂಡ, ಆವಾಗ ಜ್ಯೇಷ್ಠ ಲಕ್ಷ್ಮಿ ಬಂದು ರಾಜ್ಯದಲ್ಲಿ ಕೂತ್ಕೊಂಡ್ಲು. ಅಷ್ಟೈಶ್ವರ್ಯ ಮಾತೆ ರಾಜ್ಯ ಬಿಟ್ಟು ಹೊರಟೋದ್ಲು. ಈಗ ಅರ್ಥ ಆಯ್ತಲ್ಲ? ಅಷ್ಟೈಶ್ವರ್ಯ ಮಾತೆ ರಾಜ್ಯ ಬಿಟ್ಟು ಹೊರಟೋದ್ಲು ನೋಡ್ರಿ. ಅಂದರೆ ಅಷ್ಟೈಶ್ವರ್ಯ ಮಾತೆಗೆ ಕೋಪ ಬಂತು, ದಾರಿದ್ರ್ಯ ಲಕ್ಷ್ಮಿ ಬಂತು ಇಲ್ಲಿ ಕೂತ್ಕೊಂಡ್ಲು, ಬಡತನ ರೋಗಗಳೆಲ್ಲ ಒಕ್ಕರ್ಸ್ಕೊಂಡು. ಈಗ ಅರ್ಥ ಆಯ್ತಾ? ಸರಿ, ಇದಕ್ಕೆ ಪರಿಹಾರ ಏನು? ಆವಾಗ ಎಲ್ಲ ಗುರುಗಳು ಒಂದು ಪರಿಹಾರ ಕೊಡ್ತಾರೆ. ಯಾರು ಒಳ್ಳೆಯ ಪ್ರಾಮಾಣಿಕ ಗುರುಗಳಿದ್ದಾರೆ, ಒಳ್ಳೆಯ ಗುರುಗಳು ಪ್ರಾಮಾಣಿಕವಾಗಿರಬೇಕು, ಅವರೆಲ್ಲೋ ಒಂದು ಕಡೆ ಅಂತ ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಹೋಮ ಯಜ್ಞ ಮಾಡಿಸ್ಬೇಕಂತ ವಸಿಷ್ಠರು ಇವರೆಲ್ಲ ಒಂದು ಸಲಹೆ ಕೊಡ್ತಾರೆ. ಸರಿ, ನೀವೇ ಮಾಡೋಕ್ಕಾಗಲ್ವಾ ಅಂತ ಕೇಳ್ತಾನೆ. ಇಲ್ಲ ಸ್ವಾಮಿ, ನಾವೆಲ್ಲ ಅಷ್ಟು ಪ್ರಾಮಾಣಿಕರಲ್ಲ, ನಮ್ಮ ಜೊತೆಗೆ ಒಳ್ಳೆಯವರೊಬ್ಬರು ಬೇಕು. ಒಳ್ಳೆಯವ್ರನ್ನೆಲ್ಲ ಹುಡ್ಕೋದು, ಹುಡುಕ್ತಾರೆ ಹುಡುಕ್ತಾರೆ ಹುಡುಕ್ತಾರೆ. ಸೈನ್ಯ ಭಟ್ರು ಇರ್ತಾರಲ್ಲರ, ಸೈನಿಕರು ಅವರೆಲ್ಲ ಹುಡುಕ್ತಾರೆ. ಲಾಸ್ಟಿಗೆ ಒಬ್ಬ ಶೃಂಗ ಋಷಿ ಅಂತ ಒಬ್ಬರು ಸಿಗ್ತಾನೆ. ಶೃಂಗ ಋಷಿ ಚಿಕ್ಕ ಹುಡುಗಯಿಂದ ಆಶ್ರಮದಲ್ಲೇ ಬೆಳೆದಿರ್ತಾನೆ, ಹೊರಗಿನ ಪ್ರಪಂಚನೇ ಗೊತ್ತಿಲ್ಲ. ಕಾಡಲ್ಲಿ ಅಪ್ಪ ಮಗ ಅಪ್ಪ ಮಗ ಇಬ್ಬರು ಇರ್ತಾರೆ. ಮಗನ್ನ ಎಲ್ಲಿ ಕಳಿಸ್ತೀರ ಬೆಳೆಸಿರ್ತಾನೆ, ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಕಳಿಸಿರ್ತಾನೆ, ಏಕಾಂತವಾಗಿ ಬೆಳೆಸಿರ್ತಾನೆ, ಏಕಾಂಗಿಯಾಗಿರ್ತಾನೆ, ಯಾವ ಕೆಟ್ಟ ಹುಡುಗರ ಜೊತೆ ಸೇರದೆ ಯಾರ ಜೊತೆ ಸೇರದೆ ಬೆಳೆದಿರ್ತಾನೆ. ಯಾರು? ಶೃಂಗ ಋಷಿ. ಅಂಥ ಶೃಂಗ ಋಷಿಗೆ ದಶರಥನ ಹೆಣ್ಮಗಳು, ಅಂದರೆ ದತ್ತಪುತ್ರಿ ಅಂತ ತಿಳ್ಕೊಳ್ಳಿ, ತಂಗಿ ಆಗಬೇಕು ಅಥವಾ ಅವ್ರ ಹೆಣ್ಮಗಳು ಶಾಂತ ಅಂತ, ಆ ಯಮ್ಮನಿಗೆ ಕೊಟ್ಟು ಆ ಶೃಂಗ ಋಷಿಗೆ ಮದುವೆ ಮಾಡ್ತಾರೆ. ಮದುವೆ ಆ ಶೃಂಗ ಋಷಿನ ತಂದಿಲ್ಲಿ ಹೋಮ ಯಜ್ಞ ಮಾಡಿಸ್ತಾರೆ, ಗಜಗೌರಿ ವ್ರತ ಮಾಡಿಸ್ತಾರೆ. ಆಮೇಲೆ ಜಗನ್ಮಾತೆ ಗಜಗೌರಿ ವ್ರತ ಮಾಡಿಸಿ ದಾನ ಧರ್ಮಗಳು ಮಾಡಿ ಬಡವರಿಗೆ, ನಮ್ಮಂಥ ಗುರುಗಳಿಗೆಲ್ಲ ಆ ವ್ರತನ ಪೂರ್ತಿ ಮಾಡ್ತಾರೆ. ಗಜಗೌರಿ ವ್ರತ. ಗಜಗೌರಿ ವ್ರತ ಕೇಳಿರೋರಿಗೆ, ನೋಡಿರೋರಿಗೆ, ಇದ್ರ ಬಗ್ಗೆ ತಿಳ್ಕೊಂಡಿರೋರಿಗೆ ಅರ್ಥ ಆಗುತ್ತೆ. ಆಮೇಲೆ ಮಹಾಲಕ್ಷ್ಮಿ ಮತ್ತೆ ಆಶೀರ್ವಾದ ಮಾಡ್ತಾಳೆ, ಪ್ರಸನ್ನಲಾಗ್ತಾಳೆ. ಆಮೇಲೆ ಮತ್ತೆ ಮಳೆ ಎಲ್ಲ ಬರುತ್ತೆ, ಮಳೆ ಬಂದು ಮತ್ತೆ ಚಿಗುರ್ಕೊಳ್ತಾರೆಲ್ಲ, ಯಾರು ಪಾತಾಳಕ್ಕೆ ಇಳ್ದಿರೋ ಜನ ಅವರೆಲ್ಲ ಚಿಗುರ್ಕೊಳ್ತಾರೆ.
ಮತ್ತೆ ಉದ್ಧಾರ ಆಗ್ತಾರೆ. ಓಕೆನಾ? ಮತ್ತೆ ಐಶ್ವರ್ಯ ಬರುತ್ತೆ. ಅಂದರೆ ನಾವು ಅಹಂಕಾರ ಅಹಂಭಾವ ಪಡಲಿಕ್ಕೆ ನಮ್ಮಲ್ಲಿ ಬಂಗಾರ, ಆಸ್ತಿ ಪಾಸ್ತಿ, ಅಧಿಕಾರ ಇರುತ್ತೆ. ಅದಕ್ಕೆ ನಮ್ಮಲ್ಲಿ ಅಹಂಕಾರ ಬರುತ್ತೆ. ರಾಹು ಅಂದರೆ ಹಸಿವು, ಹೆಚ್ಚಾಗಿ ಹಸಿವು ಹುಟ್ಟಿಸ್ತಾನೆ ರಾಹು. ಹೆಚ್ಚಾಗಿ ಆವೇಶ, ಆವೇಶ ಅಂದರೆ ಗಡಿಬಿಡಿ, ಆ ಥರ. ರಾಹು ಅಂದರೆ ಕೋಪ, ಕಾಮ, ಕ್ರೋಧ, ಮದ, ಮಾತ್ಸರ್ಯಗಳು. ಯಾಕೆ ರಾಹು ಗಂಗೆ ಅಂದರೆ ತಲೆ ಬಂದು ರಾಹುದೆ ಅಲ್ವಾ? ನೀವು ಹಿಂದಿನ ವೀಡಿಯೋಗಳು ನೋಡಿದ್ರೆ ಅರ್ಥ ಆಗುತ್ತೆ. ಆ ತಲೆ ಮೆದುಳಲ್ಲಿ ಏನಿರುತ್ತೆ, ಎಲ್ಲ ದೈತ್ಯರ ಬುದ್ಧಿ. ದೈತ್ಯರು ಅಂದರೆ ಏನು? ತಮೋ ಪ್ರವೃತ್ತಿ, ಚೆನ್ನಾಗಿ ಕುಡಿಯೋದು, ತಿನ್ನೋದು, ಲೈಫ್ ಎಂಜಾಯ್ ಮಾಡೋದು. ಗೊತ್ತಾಯ್ತಾ? ಯಾರ್ದು? ದೈತ್ಯರದು. ಆ ತಲೆನಲ್ಲಿ ಆ ಬುದ್ಧಿನೇ ಇರುತ್ತೆ ರಾಹುಗೆ, ಗೊತ್ತಾಯ್ತಲ್ಲ? ಅದಕ್ಕೆ ಅದೇ ಪ್ರಭಾವ. ಅದೇ ರಾಹುದ ಬಾಲ ಇರುತ್ತಲ್ಲ, ಇದು ಕೈಗಳು, ಶರೀರ, ಕಾಲುಗಳು, ಅದು ಇನ್ನೊಂದಿರುತ್ತೆ. ಅದಕ್ಕೆ ತಲೆ ಯಾವುದು? ಸರ್ಪದ್ದು. ಸರ್ಪ ಅಂದರೆ ಯಾವುದು? ನಾಗದೇವತೆ. ನಾಗದೇವತೆ ಯಾರಿಗೆ ಸಪೋರ್ಟು? ದೇವತೆಗಳಿಗೆ. ರಾಹು ತಲೆ ಯಾರಿಗೆ ಸಪೋರ್ಟು? ದೈತ್ಯರಿಗೆ. ಇವರಿಬ್ಬರು ಯಾವಾಗೂ ಫೈಟ್ ನಡೀತಾ ಇರ್ತದೆ, ಒಂಥರ ಟಿನ್ಸ್ ಇದ್ದಂಗೆ ಅವಳು ಜಳಿ. ರಾಹು ಯಾವಾಗೂ ಆ ಥರ ಪಡ್ತಾನೆ, ಏನಾದರೂ ತಿನ್ಬೇಕಂತ ಆತರವಾಗಿ ಹೋಗ್ತಾನೆ, ಹಸಿವು ಜಾಸ್ತಿ ಇರುತ್ತೆ, ನಿದ್ರೆ ಜಾಸ್ತಿ ಇರುತ್ತೆ, ಆ ಥರ ಆತರವಾಗಿ ಏನೋ ಒಂದು ಕೆಲಸಗಳು ಮಾಡ್ತಿರ್ತಾನೆ. ಆದರೆ ಕೇತು ಹಂಗೆಲ್ಲ. ಯಾಕಂದರೆ ಕೇತು ತಲೆ ಯಾವುದು? ಸರ್ಪದ್ದು, ದೇವತಾ ತಲೆ. ದೇವತಾ ತಲೆ, ಒಳ್ಳೆ ಬುದ್ಧಿ, ಒಳ್ಳೆ ಸಂಸ್ಕಾರ ಇರುತ್ತೆ ನಾಗದೇವತೆ. ಆದರೆ ಕೇತು ಎಷ್ಟೇ ಹೇಳಿದ್ರು ಕೂಡ ರಾಹು ಕೇಳಲ್ಲ, ಕೇತು ಮಾತು ಕೇಳಲ್ಲ ರಾಹು. ಆದರೂ ಜೊತೆಲೇ ಇರ್ತಾರೆ ಇಬ್ಬರು. ಯಾಕಂದರೆ ತಲೆ ಈ ಶರೀರ ಒಬ್ಬರೇ ಅಲ್ಲ. ಫಸ್ಟು ನೀವು ರಾಹುದು ಪಾರ್ಟ್ 1 ಪಾರ್ಟ್ 2 ಎಲ್ಲ ನೋಡಿದ್ರೆ ಅರ್ಥ ಆಗುತ್ತೆ ರಾಹು ಕೇತುದು ಅವ್ರು ಹೆಂಗೆ ಸೃಷ್ಟಿ ಆದ ನಂತರ. ನೀವು ನೋಡಿಲ್ಲ ಅಂದರೆ ನೋಡಿ, ನೋಡಿದರೆ ಓಕೆ, ಇಲ್ಲಿ ಇದನ್ನು ಕಂಟಿನ್ಯೂ ಮಾಡಿ. ನಿಮ್ಗೆ ಗೊತ್ತಲ್ಲ, ತಲೆ ದೈತ್ರದ್ದು ರಾಹುಗೆ, ಕೇತುಗೆ ತಲೆ ಯಾವುದು? ಸರ್ಪದ್ದು, ನಾಗದೇವತೆದು. ಅದಕ್ಕೆ ಕೇತುಗೆ ಮುಕ್ತಿ ಕೊಡೋದು, ಒಳ್ಳೆ ಬುದ್ಧಿ ಹೇಳೋದು ಸ್ವಭಾವ. ಈಗ ಮನುಷ್ಯರಲ್ಲೇ ಎರಡು ಗುಣ ಇರುತ್ತೆ. ಟ್ವಿನ್ಸ್ ಆಗ್ತಾರಲ್ಲ ಅವಳು ಜವಳಿ, ಅವರಲ್ಲೂ ಎರಡು ಗುಣ ಇರುತ್ತೆ ನೋಡಿ. ಇಬ್ಬರಿಗೂ ಒಂದೇ ಕ್ಯಾರೆಕ್ಟರ್ ಇರಲ್ಲ. ಒಬ್ಬ ಸ್ವಲ್ಪ ಒರ್ಟಾಗಿರ್ತಾನೆ, ರಪ್ ಅಂಡ್ ಟಪ್ ಆಗಿರ್ತಾನೆ, ಇನ್ನೊಬ್ಬ ಸಾಫ್ಟ್ ಆಗಿರ್ತಾನೆ. ತಮಿಳ್ ಸೂರ್ಯದ ಒಂದು ಸಿನಿಮಾ ಇದೆ, ತಮಿಳ್ ಸೂರ್ಯದ ಒಂದು ಸಿನಿಮಾ, ಬ್ರದರ್ಸ್ ಇರಬೇಕು, ಯಾವುದೋ ಒಂದು ಬ್ರದರ್ಸ್ ಅನ್ಕೊತೀನಿ, ಅದು ನೋಡಿ, ಅದು ಬ್ರದರ್ಸೇ, ಅದು ನೋಡಿ. ಅಪೂರ್ವ ಸಹೋದರರು ಇರಬೇಕು, ಅಪೂರ್ವ ಸಹೋದರರು ಅನಿಸುತ್ತೆ, ಇಲ್ಲ ಬ್ರದರ್ಸ್ ಇರಬೇಕು. ಸೂರ್ಯ ಅದು ತಮಿಳ್ ಸೂರ್ಯ ಅದು ಇಬ್ಬರು, ಎರಡು ಶರೀರ ಇಬ್ಬರು ಡಬಲ್ಲು, ಆದರೆ ಅಂಟ್ಕೊಬಿಟ್ಟಿರ್ತಾರೆ ಇಬ್ಬರು. ಇಲ್ಲಿ ಸೊಂಟದ ಹತ್ರ ಆತನ ಆ ಶರೀರದ ಚರ್ಮ ಈ ಶರೀರದ ಚರ್ಮ ಎರಡು ಒಂದೇ ಆಗಿರುತ್ತೆ ಸೊಂಟದ ಹತ್ರ. ಆದರೆ ಒಂದೇ ಹೃದಯ ಇರುತ್ತೆ, ಈ ಎರಡೂ ಶರೀರಕ್ಕೆ ಒಂದೇ ಹೃದಯ ಇರುತ್ತೆ.
ಕ್ಯಾರೆಕ್ಟ್ರಲ್ಲಿ ಇಬ್ಬರದು ಬೇರೆ ಬೇರೆ ಇರುತ್ತೆ, ಅವರಿಬ್ಬರನ್ನೂ ಸಪ್ರೇಟ್ ಮಾಡೋಕ್ಕಾಗಲ್ಲ. ಸಪ್ರೇಟ್ ಮಾಡಿದ್ರೆ ಯಾಕಂದರೆ ಒಂದೇ ಶರೀರಕ್ಕೆ ಒಂದು ಹೃದಯ ಹೋಗುತ್ತೆ, ಇನ್ನೊಂದು ಶರೀರಕ್ಕೆ ಹೃದಯ ಇರಲ್ಲ. ರಕ್ತ ಪ್ಯೂರಿಫಿಕೇಷನ್ ಆಗಬೇಕಲ್ಲ, ಇಡೀ ಶರೀರಕ್ಕೆ ರಕ್ತ ಫಿಲ್ಟರ್ ಆಗಬೇಕಲ್ಲ, ಒಂದೇ ಹೃದಯನೇ ಕೆಲಸ ಮಾಡೋದು. ಬೇರೆ ಬೇರೆ ಮಾಡಿದ್ರೆ ಒಂದು ಶರೀರದಲ್ಲಿ ಇದೋಗುತ್ತೆ ಒಂದು ಹೃದಯ, ಇನ್ನೊಂದು ಶರೀರಕ್ಕೆ ಹೃದಯ ಇರಲ್ಲ. ಎರಡೂ ಶರೀರಕ್ಕೆ ಸೇರಿಸಿ ಒಂದು ಹೃದಯ ಇರುತ್ತೆ. ಅದಕ್ಕೆ ಅವರಿಬ್ಬರು ಎಲ್ಲೇ ಹೋದರೂ ಅಂಟ್ಕೊಂಡಿರ್ತದೆ ಅದು ಚರ್ಮ, ಕಟ್ ಮಾಡೋಂಗಿಲ್ಲ. ಕಟ್ ಮಾಡಿದ್ರೆ ಸತ್ತೋಗ್ತಾರೆ. ಆ ತಮಿಳ್ ಸೂರ್ಯ ಸಿನಿಮಾ ಒಂದಿದೆ, ಅಪೂರ್ವ ಸಹೋದರರು ಅನಿಸುತ್ತೆ ನೋಡಿ, ಬ್ರದರ್ಸ್ ಅನ್ಕೊತೀನಿ ಆ ಸಿನಿಮಾ ಹೆಸರು, ಬ್ರದರ್ಸ ಇಲ್ಲಾಂದರೆ ಅಪೂರ್ವ ಸಹೋದರರು ಸಿನಿಮಾ ನೋಡಿ. ಹಾಗೆ ರಾಹುಕೇತು ಒಬ್ಬರಲ್ಲಿ ತಮೋ ಪ್ರವೃತ್ತಿ, ಇನ್ನೊಬ್ಬರಲ್ಲಿ ಸಾತ್ವಿಕ ಅಥವಾ ರಜೋ ಪ್ರವೃತ್ತಿ ಇರ್ತದೆ. ರಜೋ ತಮ ರಾಹುನಲ್ಲಿರುತ್ತೆ, ಸಾತ್ವಿಕ ಕೇತುನಲ್ಲಿರುತ್ತೆ. ಗೊತ್ತಾಯ್ತಲ್ಲ? ಕೇಳಿಸ್ಕೊಂಡ್ರಾ? ಕೇತು ಹೇಳೋದೇನೆಂದರೆ ತಪ್ಪು ಮಾಡಬೇಡ ಮಾಡಬೇಡ ಅಂತ. ರಾಹು ಆತುರ ಆತುರವಾಗಿ ಏನಾಗಲ್ಲ ಬಿಡು ಏನಾಗಲ್ಲ ಬಿಡು ಅಂತ. ಈಗ ಎಷ್ಟೋ ಜನ ನಿಮ್ಮಲ್ಲೇ ಇರ್ಬೋದು, ಕೆಲವು ತಪ್ಪುಗಳು ಮಾಡಿಬಿಡ್ತೀರ ಆತರ ಆತುರವಾಗಿ, ಆಮೇಲೆ ಪಶ್ಚಾತ್ತಾಪ ಪಡ್ತೀರ. ಅದೇ ತಪ್ಪು ಮಾಡೋವಾಗೂ ಕೂಡ ನಿಮಗೆ ಯಾರೋ ಒಬ್ಬರು ನಿಮ್ಮಲ್ಲಿ ಇನ್ನೊಬ್ರು ಇರ್ತಾರೆ, ಅವ್ರು ಹೇಳ್ತಾರೆ ಏ ಇದು ಮಾಡಬಾರ್ದು ಇದು ಮಾಡಬಾರ್ದು ಅಂತ. ಆದರೂ ತಪ್ಪುಗಳು ಮಾಡ್ತಾ ಇರ್ತೀರ ಅಲ್ವಾ? ಮಾಡಲ್ವಾ? ತಪ್ಪುಗಳು ಮಾಡ್ತಾ ಇರ್ತೀರ, ಆಮೇಲೆ ಪಶ್ಚಾತ್ತಾಪ ಪಡ್ತೀರ. ತಪ್ಪು ಮಾಡೋವಾಗೇ ನಿಮಗೆ ಅನ್ನಿಸ್ತಾ ಇರುತ್ತೆ ಮಾಡಬಾರ್ದು ಮಾಡಬಾರ್ದು ಅಂತ. ಅದು ಎಲ್ಲಿಂದ ಅನಿಸುತ್ತೆ? ಕೇತು ಪ್ರಭಾವ, ಮಾಡಬೇಡ ಅಂತ. ಆದರೆ ರಾಹು ಆತರ ಆತರವಾಗಿ ಮಾಡಾಕ್ತಾನೆ, ಕೇತು ಮಾತು ಕೇಳೋದಿಲ್ಲ. ಹಾಗೆ ನಮ್ಮಲ್ಲೇ ಎರಡು ಪಾರ್ಟ್ ಇರುತ್ತೆ, ಒಬ್ಬರು ಒಳ್ಳೆಯವರು ಒಬ್ಬರು ಕೆಟ್ಟವರು ಅಂತ. ಗೊತ್ತಾಯ್ತಲ್ಲ? ಮಕ್ಕಳಲ್ಲೂ ಬೇರೆ ಬೇರೆ ಥರ ಇರ್ತಾರೆ, ಅಣ್ಣ ತಮ್ಮನಲ್ಲೂ ಬೇರೆ ಬೇರೆ ಇರ್ತಾರೆ, ಅಕ್ಕ ತಂಗಿರಲ್ಲೂ ಬೇರೆ ಬೇರೆ ಇರ್ತಾರೆ. ನೀವು ನೋಡಿರ್ಬೋದು. ಅಂದರೆ ರಾಹು ಕೇತು ಪ್ರಭಾವಗಳು ಹೆಚ್ಚಾಗಿರ್ತದೆ. ಕೇತು ಪ್ರಭಾವ ಇದ್ದರೆ ಪರವಾಗಿಲ್ಲ, ಏನೋ ಮುಕ್ತಿ ಸಿಗುತ್ತೆ, ಒಳ್ಳೆ ಜೀವನದಲ್ಲಿ ನಾವು ಬೆಳಿತೀವಿ, ಮೇಲೆ ಬರ್ತೀವಿ, ಏನೋ ಒಂದು ಸಮಾಪ್ತಿ ಆಗುತ್ತೆ. ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ ಶ್ರೀಕೃಷ್ಣ ಭಗವಾನ್ ಹಾಗೆ. ಆದರೆ ರಾಹುದ ಹಂಗಲ್ಲ, ಎಲ್ಲ ಅನರ್ಥಗಳಾಗ್ತಾ ಇರುತ್ತೆ. ಓಕೆನಾ? ಓಕೆ, ಇನ್ನೊಂದು ಪಾರ್ಟ್ ಬೇಕಾದ್ರೆ ಮಾಡೋಣ. ಇವ್ರದ್ದೊಂದು ಟೀಮು ಇವಾಗ ಅರ್ಥ ಆಯ್ತಾ? ಕಲಿಧರ್ಮ ಮೊದಲನೇವನು, ಅವನ ಪ್ರಭಾವ ರಾಹು ಮೇಲೆ ಬೀಳುತ್ತೆ, ರಾಹು ಪ್ರಭಾವ ಮನುಷ್ಯರ ಮೇಲೆ ಬೀಳುತ್ತೆ, ಮನುಷ್ಯರು ಅಹಂಕಾರದಿಂದ ಮೆರೀತಾರೆ. ಆವಾಗ ಶನೇಶ್ವರ ಹೆಗಲ ಮೇಲೆ ಕೂತ್ಕೊಳ್ತಾನೆ, ಆಮೇಲೆ ಜ್ಯೇಷ್ಠ ಲಕ್ಷ್ಮಿ ಬಂದು ಕೂತ್ಕೊಳ್ತಾಳೆ, ದಾರಿದ್ರ ಒಕ್ಕರ್ಸ್ಕೊಳುತ್ತೆ. ಇದು ಒನ್ ಬೈ ಒನ್. ಇವ್ರದ್ದೊಂದು ಟೀಮ್ ವರ್ಕ್ ಹೆಂಗಿದೆ ನೋಡಿದ್ರಲ್ಲ ಮಹಾಲಕ್ಷ್ಮಿ ವಿಚಾರದಲ್ಲಿ, ಗೊತ್ತಾಯ್ತಾ? ಇದು ನೆಕ್ಸ್ಟ್ ಪಾರ್ಟ್ ನಾನು ನಿಮ್ಗೆ ಹೇಳ್ತೀನಿ. ಓಕೆನಾ? ಓಕೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಾಡ್ಕೊಂಡಿದ್ರೆ ಓಕೆ, ನಿಮಗೂ ಒಳ್ಳೆಯದು, ಅವ್ರಿಗೂ ಒಳ್ಳೆ, ನೀವು ಎಲ್ರಿಗೂ ಒಳ್ಳೆಯದು. ಆದರೆ ಒಂದು ಲೈಕ್ ಹಾಕೋದು ಮರಿಬೇಡಿ. ಇಷ್ಟ ಆಗಿದ್ರೆ, ಇಷ್ಟೊತ್ತು ಕೂತಿದ್ರೆ ಅಂದಮೇಲೆ ನಿಮ್ಗೆ ಇಷ್ಟ ಆಗಿರುತ್ತೆ, ಒಂದು ಲೈಕ್ ಮಾಡಿ. ಏನಾದರೂ ಸಲಹೆ ಬೇಕಾ ಕೇಳಿಕೊಡ್ತೀನಿ. ಹಾಗೆ ಗುರುಗಳು ಇನ್ನೊಂದು ಮತ್ತೊಂದು ದಾನ ಧರ್ಮ ದಕ್ಷಿಣೆ ಇವೆಲ್ಲ ನಿಮ್ಮ ಮನಸ್ಸಿನಲ್ಲಿರಲಿ. ಆದಷ್ಟು ಮನಸ್ಸಿನಲ್ಲಿದ್ದರೆ ಸಾಲದು, ಅಳವಡಿಸ್ಕೋಬೇಕು ಜೀವನದಲ್ಲಿ. ಓಕೆ, ಒಳ್ಳೆಯದಾಗಲಿ ನಿಮಗೆ, ನಿಮ್ಮನ್ನ ಯಾರು ಇಷ್ಟಪಡ್ತಾರೆ ಎಲ್ಲರೂ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.